ಶ್ರೀಹರಯೇ ನಮಃ. ಶ್ರೀಮದ್ಜಿಹ್ವಾಂಪುರಾಧೀಶ ಕೃಷ್ಣಾರಿ ಗುರುವಂತರ್ಗತ ಮಂತ್ರಾಲಯ ಪ್ರಭು ಶ್ರೀರಾಘವೇಂದ್ರ ತೀರ್ಥ ಗುರುವಂತರ್ಗತ ಸಮಸ್ತ ತತ್ವಾಭಿಮಾನ್ ದೇವತಾಂತರ್ಗತ ಶ್ರೀ ಪಾರ್ವತೀರಮಣ ಮಹರುದ್ರದೇವಾಂತರ್ಗತ ಶ್ರೀ ಭಾರತೀಶ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರುಕ್ಮಿಣಿ ಸತ್ಯಭಾಮಾ ಸಮೇತ ವೇಣುಗೋಪಾಲ ಶ್ರೀಕೃಷ್ಣಾಯ ನಮಃ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನಿ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಲಂ. ಇವತ್ತು ವೈಶಾಖ ಶುದ್ಧ ದಶಮಿ, ಶ್ರೀ ವೆಂಕಟೇಶ ದೇವರ ಕಲ್ಯಾಣೋತ್ಸವ. ಹೀಗಾಗಿ ಪುರಂದರದಾಸರ ವಿರಚಿತ ಇದು ಶ್ರೀನಿವಾಸ ಕಲ್ಯಾಣ. ಕೋಲು ನಾಡುತ್ತ ಬಂದ ಕಾವೇರಿ ರಂಗ, ಶ್ಯಾಮ ಸುಂದರ ಬಂದ ಗೋಪಿಯ ಕಂದ. ಕೋಲು ನಾಡುತ್ತ ಬಂದ ಕಾವೇರಿ ರಂಗ, ಶ್ಯಾಮ ಸುಂದರ ಬಂದ ಗೋಪಿಯ ಕಂದ. ವೈಕುಂಠಪತಿ ತಾನು ವೈಕುಂಠವನೇ ಬಿಟ್ಟು ವೆಂಕಟಾದ್ರಿಗೆ ಹೋಗಿ ಶ್ರೀಕಾಂತ ನಿಂತ. ನಾಲ್ಕು ಕಡೆಯೂ ನೋಡಿ ವಲ್ಮೀಕವನೇ ಕಂಡು ಏಕಾಂತ ಸ್ಥಳವೆಂದು ಬಹುಕಾಲಲ್ಲಿದ್ದ. ಚೋಳ ಭೃತ್ಯನು ಸೀರವನೊಡೆದ ಗಾಯವ ನೋಡಿ ತಾಳಲಾರದೆ ಸ್ವಾಮಿ ಗುರುಗಳನೆ ಕರೆಸಿ ಹೇಳಿದೌಷಧ ಮಾಡಿ ಕ್ರೋಢ ರೂಪಿಯ ಕಂಡು ಕೇಳಿ ಸ್ಥಳವನೆ ಕೊಂಡು ಲೀಲೆ ತೋರುತ್ತಲೀ. ಇರುತ್ತೀರಲು ಒಂದಿನ ತುರಗವನೆ ಸ್ಮರಿಸುತ್ತಲೀ ತುರಗ ಬರಲು ಕಂಡು ಮುದದಿ ತಾನೇರಿ. ಪರಿಪರಿ ಮೃಗಗಳ ಅಡವಿಯಲಿ ತಾಕೊಂದು ಕರುಣ ಸಾಗರವಂದು ವನವ ಕಂಡನು. ವನದಲ್ಲಿ ವನಜಾಕ್ಷಿ ರಾಜಪುತ್ರಿಯ ಕಂಡು ಮನಕೆ ಬಂದಂತಾಡಿ ಕಲಹ ಮಾಡಿದರು. ಮನಸೀಜ ತಾನು ಅಶ್ವವ ಕಳಕೊಂಡು ಘನವಾದ ಗಿರಿಯೇರಿ ಮಲಗಿದ ಹರಿಯು. ನಗಧರ ಮಲಗಲು ಬಕುಳಾವತಿಯುವಾಗ ಬಗೆ ಬಗೆ ಕೇಳಲು ಶೋಕದಿಂನುಡಿದ. ಗಗನ ರಾಜನ ಪುತ್ರಿ ಪದ್ಮಾವತಿಯ ಕಂಡು ಹಗಲು ಇರಳುವಾಕೆ ಮುಖವ ಸ್ಮರಿಸುವನು. ಕೋಲು ನಾಡುತ್ತ ಬಂದ ಕಾವೇರಿ ರಂಗ ಶ್ಯಾಮ ಸುಂದರ ಬಂದ ಗೋಪಿಯ ಕಂದ. ಅವಳಿಗೋ ಸುಗವಾಗಿ ಇದ್ದಲ್ಲಿಗೆ ಹೋದೆ, ಅವಳಿಂದ ಎನ್ನ ಸ್ವ ಹತವಾಯಿತಮ್ಮ. ಅವಳ ಹೊರತು ಎನ್ನ ಪ್ರಾಣವೇ ನಿಲ್ಲದು, ಅವಳ ಘಟನೆಯ ನೀನು ಮಾಡಬೇಕಮ್ಮ. ಅಂದ ಮಾತನು ಕೇಳಿ ಬಕುಳಾವತಿಯುವಾಗ ಆನಂದದಿಂರಾಜಪುರಕ್ಕೆ ತೆರಳಿದನು. ಸುಂದರಿಯರ ಕಾರ್ಯ ಸ್ಥಿರವಾಗದೆಂದು ಚಂದುಳ್ಳ ಸ್ತ್ರೀ ರೂಪ ಧರಿಸಿದನು ಹರಿಯು. ಕೊರವಂಜಿ ತಾನಾಗಿ ನೃಪನ ಪುರಕ್ಕೆ ಹೋಗಿ ಧರಣೀ ದೇವಿಯ ಮುಂದೆ ಶುಕನ ಶಕುನ ಹೇಳಿದನು. ಕೊರ ತಿರುಗಿ ಬರಲಾತಗೆ ಮಗಳ ಕೊಡುವೆನೆಂದು ಹರಿಗೆ ನಿಶ್ಚಯ ಮಾಡಿ ಶುಕರ ಕಳುಹಿದನು. ತಾಪಸೋತ್ತಮ ಬಂದು ಪತ್ರವನೆ ಕೊಡಲು ಶ್ರೀಪತಿಯು ತಾನೋದಿ ಬೆನ್ಹಿಂದೆ ಬರೆದ. ಆ ಪರಮ ಸುರಸ್ತೋಮವನೆ ಕರೆಸಿ ಈ ಪರಿವೈಭೋಗ ಮಾಡಿದ ಹರಿಯು. ಆ ಕ್ಷಣದಲ್ಲಿ ತಾನು ತರುಣಿಯನ ಕರೆಸಿ ಇಕ್ಷೂಚಾಪನ ಮಾತೆ ಬಳಿಗೆ ಪೋಗೆಂದ. ತಕ್ಷಣದಲ್ಲಿ ಸೂರ್ಯ ಹೋಗಿ ನಿಲ್ಲಲು ಹರಿಯ ಕ್ಷೇಮವನೆ ಕೇಳೇ ಪೋಗೆಂದ. ತಕ್ಷಣದಲ್ಲಿ ಸೂರ್ಯ ಹೋಗಿ ನಿಲ್ಲಲು ಹರಿಯ ಕ್ಷೇಮವನೆ ಕೇಳಿ ತೆರಳಿದಳು ಬೇಗ. ಹರಿಯ ಕ್ಷೇಮವನೆ ಕೇಳಿ ತೆರಳಿದಳು ಬೇಗ. ಕೋಲು ನಾಡುತ್ತ ಬಂದ ಕಾವೇರಿ ರಂಗ, ಶ್ಯಾಮ ಸುಂದರ ಬಂದ ಗೋಪಿಯ ಕಂದ. ಬಂದ ಸತಿಯಳ ಕೂಡಿ ಮಂದಿರಕ್ಕೆ ಹೋಗಿ ಹಿಂದೆ ಹೇಳಿದ ವಾಕ್ಯ ನಡೆಸಂದ ಹರಿಯೋ. ಸಂದೇಹವಿಲ್ಲದೆ ಸ್ವಾಮಿ ನಡೆಸಂದು ಇಂದಿರಾದೇವಿಯು ನುಡಿದಳು ಹರಿಗೆ. ಸ್ವಸ್ತಿ ವಾಚನ ಮಾಡಿ ಕುಲದೇವರ ನಿಟ್ಟು ಪ್ರಸ್ತಾವ ಮಾಡಿದ ದ್ವಿಜರ ತೋಮಕ್ಕೆ. ಮರುದಿನ ಲಕ್ಷ್ಮೀಶ ರಾಜನ ಆ ಪುರಕ್ಕೆ ಸುರಸ್ತೋಮವನೆ ಕೂಡಿ ತೆರಳಿ ಬಂದ. ಬರುವ ಕೃಷ್ಣನ ಕಂಡು ಶುಕಮುನಿ ಸಂಸ್ತುತಿಸಿ ಹರಿಗೆ ಭೋಜನವನ್ನು ಮುದದಿ ಮಾಡಿಸಿದ. ಅಕಳಂಕ ಮಹಿಮಾನು ಬಂದ ವಾರ್ತೆಯ ಕೇಳಿ ಸಕಲ ಜನರ ಕೂಡಿ ಕರೆ ರಾಜ. ಮುದದಿಂದ ಎದುರುಗೊಂಡು ಪರಿಮಳ ಪೂಸಿ ಸದಮಲ ಹೃದಯನ ಕರೆತಂದರು ಮನೆಗೆ. ಪದ್ಮನಾಭನ ಪೀಠದಲ್ಲಿ ಕುಳ್ಳಿರಿಸಿ ಮಧುರ ಮಾತಿಲಿ ತನ್ನ ತರುಣಿ ಒಡಗೂಡಿ. ಹೇಮ ಕುಂಭಗಳಿಂದ ದ್ವಿಜರ ಕೈಯೋಳು ಸ್ವಾಮಿ ಪುಷ್ಕರಣಿ ತೋಯವನೆ ಕಟ್ಟಿ ತೋಯವನೆ ತರಿಸಿ ಹೇಮ ತಟ್ಟೆಯಲಿ ಸ್ವಾಮಿ ಪಾದವನಿಟ್ಟು ಪ್ರೇಮದಿಂದಭಿಷೇಕ ಮಾಡಿದನು ರಾಜ. ಕೋಲು ನಾಡುತ್ತ ಬಂದ ಕಾವೇರಿ ರಂಗ ಶ್ಯಾಮ ಸುಂದರ ಬಂದ ಗೋಪಿಯ ಕಂದ. ಚಿನ್ನದ ಕಿರೀಟ ಆಭರಣವ ನಿಟ್ಟು ಕನ್ಯಾದಾನವ ಮಾಡಿ ಧನ್ಯನಾದ. ತನ್ನ ಮಗಳನೆ ಶ್ರೀನಿವಾಸಗೆ ಒಪ್ಪಿಸಿ ಉನ್ನತ ಪದವಿಯಂ ಚೆನ್ನಾಗಿ ಪಡೆದ. ಮಾವನಪ್ಪಣೆ ನೋಂಡು ಮಾವನಪ್ಪಣೆ ಕೊಂಡು ಮೈದ ವಸ್ತ್ರವ ಕೊಟ್ಟು ಭಾವ ಶುದ್ಧದಿ ತನ್ನ ಮಾವಗೊಂದಿಸಿದ. ಯಾವಾಗ ಕರೆದರು ಬರುವೇನು ನಾನೆಂದು ಪಾವನ್ನ ಮಾಡೆಂದು ಧರಣಿಗೊಂದಿಸಿದ. ಅಷ್ಟ ಗೋಪುರ ಏರಿ ಕಣ್ಣಿಟ್ಟು ನೋಡುತ್ತಲೀ ಎಷ್ಟು ಹೇಳಲೀಕೆ ಸುಕೃತ ಫಲವೆಂತೋ. ಅಜರುದ್ರ ಮೊದಲಾದ ಸುರರು ದ್ವಿಜರೆಲ್ಲ ಸುಜನರಂದಣವೇರಿ ಪುರಕೆ ಸಾಗಿದರು. ಆರು ತಿಂಗಳು ಮೀರಿ ಗಿರಿಗೆ ಹೋಗುವೆನೆಂದು ಧೀರ ತಾನಿಂತಾನೆ ಕುಂಭಜರಾಶ್ರಮದಿ.
ಧರೆಯೋಳು ಅಣಕೇರಿ ಸುರಪತಿ ಪ್ರಿಯನಾದ ಸುಗುಣ ವೆಂಕಟರನ್ನ ಪುರಂದರ ವಿಠಲ. ಕೋಲು ನಾಡುತ್ತ ಬಂದ ಕಾವೇರಿ ರಂಗ, ಶ್ಯಾಮ ಸುಂದರ ಬಂದ ಗೋಪಿಯ ಕಂದ, ಆ ಗೋಪಿಯ ಕಂದ. ಮಧ್ವಾಂತರ ಶ್ರೀ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀ ಮಧ್ವೇಶಾರ್ಪಣ. ಶೋಭಾನ ಶೋಭಾನ ಶೋಭಾನವೇ ನಮ್ಮ ಶ್ರೀ ಭೂದೇವಿಯರಸು ವೆಂಕಟಗೆ. ಶೋಭಾನ ಶೋಭಾನ ಶೋಭಾನವೇ ನಮ್ಮ ಶ್ರೀ ಭೂದೇವಿಯರಸು ವೆಂಕಟಗೆ. ಅಂದು ಕ್ಷೀರಾಂಬುಧಿಯನ್ನು ಮಥಿಸಲಾಗಿ ಇಂದಿರೆ ಹರುಷದಿಂದುದೀತಿ ಬಂದು ಮಂದಾರ ಮಾಲೆ ಹಾಕಿದಳ ದೇವಗೆ ಕಂದರ್ಪ ಕೋಟಿ ಲಾವಣ್ಯ ಮೂರುತಿಗೆ ಶೋಭಾನೆ. ಜನಕನ ಮನೆಯಲ್ಲಿ ರಾಜಾಧಿರಾಜರು ಎಣಿಕೆ ಇಲ್ಲದೆ ಬಂದಿರಲಾಗಿ ಸನಕಾದಿ ವಂದ್ಯನ ಕಂಡು ಸಂತೋಷದಿ ಜನಕಜೆ ಮಾಲೆಯ ಹಾಕಿದ ರಾಮಗೆ ಶೋಭಾನೆ. ರುಕುಮನು ಶಿಶುಪಾಲಗಿವೇನೆಂಬ ಮಾತಿಗೆ ಸಕಲ ರಾಯರು ಬಂದಿರಲಾಗಿ ಭಕುತ ವತ್ಸಲನ ಕಂಡು ಸಂತೋಷದಿ ರುಕ್ಮಿಣಿ ಮಾಲೆಯ ಹಾಕಿದಳ್ ಕೃಷ್ಣಗೆ ಶೋಭಾನೆ. ಸತ್ಯಭಾಮೆ ನೀಳ ಭದ್ರ ಕಾಳಿಂದಿಯು ಮಿತ್ರ ವೃಂದ ಲಕ್ಷಣ ಜಾಂಬುವತಿ ಮತ್ತೆ ಸೋಳ ಸಾವಿರ ಗೋಪೇಕಿಯರ ಪ್ರತ್ಯಕ್ಷವಾಳಿದ ಕಲ್ಯಾಣನಿಗೆ ಶೋಭಾನೆ. ಪದ್ಮದೇಶದ ಲಬ್ಬ ದೇವಾಂಗನೆಯರ ಪದ್ಮಮುಖಿಯು ಶ್ರುತಿಕೀರ್ತಿಯಾಗಿ ಪದ್ಮನಾಭ ಶ್ರೀ ಪುರಂದರ ವಿಠಲಗೆ ಪದ್ಮಾವತಿ ಪ್ರಿಯ ಶ್ರೀನಿವಾಸಗೆ ಶೋಭಾನೆ ಶೋಭಾನೆ ಶೋಭಾನೆ. ಶೋಭಾನ ಶೋಭಾನವೇ ನಮ್ಮ ಶ್ರೀ ಭೂದೇವಿಯರಸು ವೆಂಕಟಗೆ. ಶೋಭಾನೆ ಶೋಭಾನ ಶೋಭಾನವೇ ನಮ್ಮ ಶ್ರೀ ಭೂದೇವಿಯರಸು ವೆಂಕಟಗೆ. ಶೋಭಾನವು ನಮ್ಮ ಮಹಾಲಕ್ಷ್ಮಿ ಹರಿಗೆ ಮಹಾಲಕ್ಷ್ಮಿಗೆ ಹರಿಗೆ ಶೋಭಾನವು ರಾಣಿ ಪದ್ಮಿನಿಗೆ ಶೋಭಾನವು ಮುಖ್ಯ ಹರಿದಾಸರಿಗೆಲ್ಲ ಶೋಭಾನವು ಶ್ರೀನಿವಾಸನಿಗೆ ಶೋಭಾನೆ. ಬೊಮ್ಮ ಮಾಡಿಸಿದ ರಥದೊಳಗೆ ಬೇಗ ತನ್ನ ರಾಣಿಯರ ಸಹಿತ ಒಪ್ಪಿರಲು ನಿರ್ಮಲ ನಿರ್ಮಲ ನವರಾತ್ರಿಯೋಳು ಉತ್ಸವದಲ್ಲಿ ಬೊಮ್ಮ ಭಕ್ತರ ಸಹಿತ ನೆರೆದವಗೆ ಶೋಭಾನೆ. ಗಗನ ರಾಜಗೆ ಮುದ್ದು ಧರಣಿಗೆ ವರವ ಸುಗುಣ ಕೊಟ್ಟು ಪಾಲಿಸಿ ಅವರ ಮಿಗಿಲುಕೊಂಡು ಭೂಪತಿಯಿಂದ ಪೂಜೆಗೊಂಡ ಅಗಣಿತ ಮಹಿಮ ಮಹಾನುಭಾವಗೆ ಶೋಭಾನೆ. ಬಂದವರಿಗೆ ಕಲಿಯುಗದಲ್ಲಿ ವರವ ಚಂದಾಗಿ ಕೊಡುತ್ತ ನಿಂತಿದ್ದ ಹರಿಗೆ ಸುಂದರ ವಿಗ್ರಹ ಏರಿ ವೆಂಕಟರಮಣ ಕುಂದರದನ ಮುಚ ಕುಂದ ವರದಗೆ ಶೋಭಾನೆ. ಶೋಭಾನವು ನಮ್ಮ ಮಹಾಲಕ್ಷ್ಮಿಗೆ ಹರಿಗೆ, ಶೋಭಾನವು ರಾಣಿ ಪದ್ಮಿನಿಗೆ, ಶೋಭಾನವು ಮುಖ್ಯ ಹರಿದಾಸರಿಗೆಲ್ಲ, ಶೋಭಾನವು ಶ್ರೀನಿವಾಸನಿಗೆ, ಶೋಭಾನವು ಶ್ರೀನಿವಾಸನಿಗೆ. ಶ್ರೀ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.
ಫ್ಯಾನ್ ಸರ್ಸು ಅಂದೆ, ಫ್ಯಾನ್ ಸರ್ಸು.
ಏನು? ಹಾ ಹಾ
ಇಲ್ಲ ಮತ್ತೆ ಅರ್ಧ ಸುತ್ತು ತರಬೇಕಾಗ್ತದೆ ನಾನು.
ತರ್ತೀನಿ, ಒಂಚೂರು ಇದು ಮಾಡು. ಮಂಗಳಂ ಜಯ ಮಂಗಳಂ, ಮಂಗಳಂ ಜಯ ಮಂಗಳಂ. ವರವೈಕುಂಠದಿ ಬಂದವಗೆ, ವರಗಿರಿಯಲಿ ಸಂಚರಿಸುವಗೆ, ವರಹ ದೇವನ ಅನುಸರಿಸಿ ಸ್ವಾಮಿ ಪುಷ್ಕರಣಿ ತೀರದಲ್ಲಿರುವವಗೆ ಮಂಗಳಂ ಜಯ ಮಂಗಳಂ. ಸರಸದಿ ಬೇಟೆಗೆ ಹೊರಟವಗೆ, ಸರಸಿ ಜಾಕ್ಷಿಯಳ ಕಂಡವಗೆ, ಮರುಳಾಟದಿ ತಾಪರವಶನಾಗುತ ಕೊರವಿ ವೇಷವ ಧರಿಸ್ತವಗೆ ಮಂಗಳಂ ಜಯ ಮಂಗಳಂ. ಗಗನರಾಜನ ಪುರಕ್ಕೋದವಗೆ, ಬಗೆ ಬಗೆ ನುಡಿಗಳ ನುಡಿದವಗೆ, ಅಗವಾಸಿಗೆ ನಿನ್ನ ಮಗಳನ್ನು ಕೊಡು ಎಂದು ಗಗನರಾಜನ ಸತಿಗೇಳ್ದವಗೆ ಮಂಗಳಂ ಜಯ ಮಂಗಳಂ. ತನ್ನ ಕಾರ್ಯ ತಾ ಮಾಡ್ದವಗೆ, ಇನ್ನೊಬ್ಬರ ಹೆಸರು ಹೇಳ್ದವಗೆ, ಮುನ್ನ ಮದುವೆಯು ನಿಶ್ಚಯವಾಗಿರಲು ತನ್ನ ಬಳಗ ತಾ ಕರಿಸ್ತವಗೆ ಮಂಗಳಂ ಜಯ ಮಂಗಳಂ.
ಎತ್ತಿನಿಬ್ಬಣ ಹೊರಟವಗೆ ನಿತ್ಯ ತೃಪ್ತನಾಗಿರುವವಗೆ ಉತ್ತರಣೀಯ ಉತ್ತರಣೀಯವಾಗರನುಂಡು ತೃಪ್ತನಾಗಿ ತೇಗಿರುವವಗೆ ಮಂಗಳಂ ಜಯ ಮಂಗಳಂ. ಒದಗಿ ಮುಹೂರ್ತಕ್ಕೆ ಬಂದ ಒದಗಿ ಮುಹೂರ್ತಕ್ಕೆ ಬಂದವಗೆ ಸದಯ ಹೃದಯನಾಗಿರುವವಗೆ ಮುದದಿಂದಲಿ ಶ್ರೀ ಪದುಮಾವತಿಯಳ ಮದುವೆ ಮಾಡಿಕೊಂಡ ಮದುಮಗಗೆ ಮಂಗಳಂ ಜಯ ಮಂಗಳಂ. ಕಾಂತೆಯಿಂದ ಸಹಿತಾದವಗೆ ಸಂತೋಷದಿ ಕುಳಿತಿರುವವಗೆ ಸಂತತ ಶ್ರೀಮದನಂತಾದ್ರೀಶಗೆ ಶಾಂತಮೂರ್ತಿ ಸರ್ವೋತ್ತಮಗೆ ಮಂಗಳಂ ಜಯ ಮಂಗಳಂ ಮಂಗಳಂ ಜಯ ಮಂಗಳಂ. ವಿದ್ವಾಂಸ ಶ್ರೀಕೃಷ್ಣ ಜಯ ದೇವ ಜಯ ದೇವ ಜಯ ವೆಂಕಟೇಶ ಸುಖದಾಯಕ ಸ್ವಾಮಿ ಉರಗಾಚಲವಾಸ. ಜಯ ದೇವ ಜಯ ದೇವ ಜಯ ವೆಂಕಟೇಶ. ಕರುಣಾಕರ ರತ್ನಾಕರ ಕನ್ಯಾ ಮನೋಹಾರಿ ಸುರವರ್ಧನ ಮುರಮರ್ದನ ಗೋವರ್ಧನಧಾರಿ ವರಮಂದಿರ ಧೃತ ಕುಂದರ ಸುಂದರ ಸಹಕಾರಿ ಕರಿವಾಹನ ನುತ ಮೋಹನ ಖಗವಾಹನ ಶೌರಿ. ಜಯ ದೇವ ಜಯ ದೇವ ಜಯ ವೆಂಕಟೇಶ. ಜಗಕಾರಣ ಪರಿಪೂರಣ ಸುಂದರ ಸಾಕಾರ ಹಗಹರಣ ಮುನಿಸ್ಮರಣ ಮುನಿಸ್ಫುರಣ ತ್ರಯಗುಣಾಧಾರ ನಗಧರಣ ತವ ಶರಣಾಭರಣ ಮಹಾವೀರ ಭೃಗುಚರಣಾಂಕಿತ ಧೀರ ಮಯ ಶೋಭಿತ ಧೀರ. ಜಯ ದೇವ ಜಯ ದೇವ ಜಯ ವೆಂಕಟೇಶ. ಸುಖಕರಿತ ದುಃಖರಿತ ಸರಸಿಜಲೋಲ್ಲಯನ ಸಕಲಾತ್ಮ ಪರಮಾತ್ಮ ಫಣಿಕುಲವರ ಶಯನ ನಿಖಿಳಾಸುರ ಸಂಹಾರ ದುರಿತಾವಳಿ ಶಮನ ಮರಕಾಂಕಿತ ಮಹಿಪತಿ ನಂದನ ಪಾಲನ ಧೀರ. ಜಯ ದೇವ ಜಯ ದೇವ ಜಯ ವೆಂಕಟೇಶ. ಸುಖದಾಯಕ ಸ್ವಾಮಿ ಉರಗಾಚಲ ವಾಸ. ಜಯ ದೇವ ಜಯ ದೇವ ಜಯ ವೆಂಕಟೇಶ. ಕಂಡೆ ಕಂಡೆ ಸ್ವಾಮಿಯ ಬೇಡಿ ಕೊಂಡೆ. ಕಂಡೆ ಕಂಡೆ ಸ್ವಾಮಿಯ ಬೇಡಿ ಕೊಂಡೆ. ಕಂಡೆ ತಿರುಪತಿ ವೆಂಕಟೇಶನ ಕಾರಣಾತ್ಮಕ ಸಾರ್ವಭೌಮನ ಕಾಮಿತಾರ್ಥಗಳೀವ ದೇವನ ಕರುಣನಿಧಿಯೆಂದೆನಿಸಿ ಮೆರೆವನ ಕಂಡೆ ಕಂಡೆ ಸ್ವಾಮಿಯ ಬೇಡಿ ಕೊಂಡೆ. ಕೋಟಿ ಸೂರ್ಯ ಪ್ರಕಾಶವಾದ ಕಿರೀಟವನು ಮಸ್ತಕದಿ ಕಂಡೆನು, ನೋಟಕಾಶ್ಚರ್ಯವಾದ ನಗು ನಗುಮುಖವನು ನಾನು ಕಂಡೆನು. ಸಾಟಿಯಿಲ್ಲದೆ ಚತುರ ಹಸ್ತದಿ ಶಂಖಚಕ್ರ ಗದಾಬ್ಜ ಕಂಡೆನು, ಭೂಟಕದ ಮಾತಲ್ಲ ಕೇಳಿರೋ ಭೂರಿ ದೈವದ ಗಂಡನಂಘ್ರಿಯ ಕಂಡೆ ಕಂಡೆ ಸ್ವಾಮಿಯ ಬೇಡಿ ಕೊಂಡೆ. ಕಪ್ಪು ಕಾಣಿಕೆ ಕಪ್ಪಗಳನ್ನು ಸಮಸ್ತ ದ್ವೀಪಗಳಿಂದ ತರಿಸುವ, ಉಪ್ಪು ಓಗರಗಳನ್ನೇ ಮಾರಿಸಿ ಉಚಿತದಿಂದಲಿ ಹಣವ ಗಳಿಸುವ, ಇಪ್ಪತ್ತು ಇಪ್ಪತ್ತು ದುಡ್ಡಿಗೆ ಸೇರು ತೀರ್ಥವ ತಪ್ಪದಲೆ ಕ್ರಿಯೆ ಮಾಡಿಕೊಡಿಸುವ ಸರ್ಪಶಯನ ಸಾರ್ವಭೌಮ ಅಪ್ಪ ವೆಂಕಟರಮಣನಂಘ್ರಿಯ ಕಂಡೆ ಕಂಡೆ. ಉರದಲ್ಲಿ ಶ್ರೀದೇವಿಯ ಕಂಡೆನು, ಉನ್ನತದಲ್ಲಿ ಕೌಸ್ತುಭವ ಕಂಡೆನು, ಗರುಡ ಕಿನ್ನರಿ ನಾರದಾದಿ ಗಂಧರ್ವರನು ಎಡಬಲದಿ ಕಂಡೆನು. ಥರಥರದಿ ಭಕ್ತರಿಗೆ ವರಗಳ ಕರೆದು ಕೊಡುವುದು ನಿರುತ ಕಂಡೆನು. ಶರದಿ ಶಯನ ಶೇಷಗಿರಿಯ ವರದ ಪುರಂದರ ವಿಠಲನಂಘ್ರಿಯ ಕಂಡೆ ಕಂಡೆ ಸ್ವಾಮಿಯ ಬೇಡಿ ಕೊಂಡೆ. ಕಂಡೆ ತಿರುಪತಿ ವೆಂಕಟೇಶನ ಕಾರಣಾತ್ಮಕ ಸಾರ್ವಭೌಮನ ಕಾಮಿತಾರ್ಥಗಳೀವ ದೇವನ ಕರುಣನಿಧಿಯೆಂದೆನಿಸಿ ಮೆರೆವನ ಕಂಡೆ ಕಂಡೆ ಸ್ವಾಮಿಯ ಬೇಡಿ ಕೊಂಡೆ. ದ್ವಾಂತರ ಶ್ರೀಕೃಷ್ಣ.